ಅದರ ಇಲ್ಲಿ ಬಾರಪ್ಪ, ನಮ್ಮ ಊರು ಇಲ್ಲಿ ನೋಡಿ, ಕೆರೆ ಹೊಡ್ ತೋರ್ಸ್ನಿ. ಯಾ ನಮ್ಮನೆ ಅದ, ಏನ್ ಕೈತ ವಾತಾವರಣ, ಬಾ.
ನಾನ ಬಾ ಮಾಮ, ಬಾಳ ಆಯ್ತು ಊರಿಗೆ ಬಂದಿಲ್ಲ.
ಇಲ್ಲಿ ಬಾ, ಭಾರಿ ಐತೆ, ಬಾ, ಇಲ್ಲಿ ತೋರ್ಸ್ತೀನಿ ಬಾರಪ್ಪ, ಯಪ್ಪ. ಬಾ. ಬಾರಪ್ಪ, ಇಲ್ಲಿ ನೋಡ್ ಬಾ.
ಎಲ್ಲಿ ಕರ್ಕೊಂಡ್ ಹೊಂಟಿ ಮಾವ? ಎಲ್ಲಿ ಕರ್ಕೊಂಡ್ ಹೊಂಟಿ?
ಇದು ನೋಡೋ ವಾತಾವರಣ ಹೆಂಗೈತೆ ಈಗ.
ಅಬಾ ಬಾ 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 ಮಾವ, ಏನಪ್ಪ ಇದು? ಎಂಥ ತೆಗ್ಗದಲ್ಲ ಬಾವ ಇದು.
ಹೋಗಿ ರೋಡಿ ಈ ನಮ್ಮನೆ ಐತೆ.
ಕೆರೆ ಅದಪ್ಪ ಮಾವ ಇದು. ಇಲ್ಲೇ ಕುಂದ್ರ ಮಾವ.
ಇಲ್ಲೇ ಕುಂದ್ರಪ್ಪ.
ಶಿವಾಯ ನಮಃ ಶಿವಾಯ.
ಈ ನಮ್ಮನೆ ಕುಂತ್ಕೊಂಡ್ರೆ ಅಜ್ಜಿ ಸ್ವಲ್ಪ ಯಾವ್ದ ನಮ್ದು ಹಿಂದಿನ ಎಲ್ಲ ಯೋಚನೆಗಳು ಬರ್ತಾವ. ಯಾಕಪ್ಪ ಹೇಳಿದಾರ, ನನ್ನ ಮಗಳು ಯಾವಾಗ ಮಾಡ್ಕೋಬೇಕಂತ ಮಾಡಿದ್ವಿ, 3 ವರ್ಷ ಆಯ್ತು, ಬರೀ ತಿರುಗಾಡಕ ಸರಿ ಐತಿ. ಯಾಕ ಕಡೆಗೆ ತಿರುಗಾಡಕ ಇದ್ದಾಳೆ ಯಾಕ?
ಮಾಡ್ಕೊಂತೆ ಮಾವ, ಸ್ವಲ್ಪ ಡ್ಯೂಟಿದ ಒತ್ತಡ ಅದ ಜಾಸ್ತಿ. ಮಾಡ್ಕೊಂತೆ, ನಿನ್ ಮಗಳನ್ನ ಮಾಡ್ಕೊಂತೆ ಮಾವ, ನಿನ್ ಮಗಳನ್ನ ಬಿಟ್ಟು ಬೇರೆ ಯಾರು ಮಾಡ್ಕೊಂಡಿಲ್ಲಪ್ಪ ಮಾವ ನಾನು.
ಅಲ್ಲ, ಒತ್ತಡ ಐತೆ, ಯಾವಾಗ ಮಾಡ್ಕೊಂತಿ? ಬರೀ ಹೇಳಕ ಸರಿ ಅದಲ್ಲ, 3 ವರ್ಷ ಆಯ್ತಾ.
ಈ ಮದ್ವಿ ಮಾಡ್ಕೋಬೇಕನಪ್ಪ ಮಾವ ನಿನ್ ಮಗಳನ್ನ.
ಮತ್ತೆ ಮಾಡ್ಕೋಬೇಕಪ್ಪ ಇದಾರ, ಬರೀ ಹೇಳಕ ಸರಿ ಆಯ್ತು, ಮತ್ತೆ ಬಾ ತಿಪ್ಲಾತದ ನೋಡಿ ಹಿಂಗಾದ್ರ.
ಹಂಗಂದೆ ಮಾಮ.
ಮತ್ತೆ?
ಸ್ವಲ್ಪ ಹುಚ್ಚೈತ್ ಬರ್ತ ಮಾಮ.
ಈ ಕಡೆಗೆ ಹೋಗ.
ಈ ಕಡೆ ಮಾಮ?
ಹಾ.
ಸರಿ ಮಾಮ, ಈ ಕಡೆ.
3 ವರ್ಷ ಆಯ್ತು, ಬರೀ ಹಿಂಗೆ ಕಾಡಿಸ್ತಾನ, ಮಾಡ್ತೀನಿ, ಒಂದೊಂದ್ ಗತಿ ಕಾಣಿಸ್ತೀನಿ.
खत्म, bye bye, tata, good bye, गया।
ಮಾಡ್ತೀನಿ ನಿನಗೆ, ಮಾಡ್ತೀನಿ ನಿನಗೆ.
ಮಾಮ, ಮಾಮ, ಬೇಡ ಮಾಮ, ನಿನ್ ಮಗಳ ಮಾಡ್ಕೊಂತೆ ಮಾಮ.
ಬರ್ರಿಯಪ್ಪ, ಹಳೆ ಬಿತ್ತ, ಬರ್ರಿಯಪ್ಪ, ಹಳೆ ಬಿತ್ತ, ಬರ್ರಿ. ಹಳೆ ಬಿತ್ತನಗ, ಹಳೆ ಬಿತ್ತ ನೋಡು, ಹಳೆ, ಹಳೆಗ.
ಬ್ರೋ, ಬ್ರೋ, ನಮ್ಮ ಮಾವನ ಬಿಡ್ಬೇಡ ಬ್ರೋ, ನನ್ನ ತಳ್ಳಿ ಹೋಗ್ಯಾನ ಬ್ರೋ. ನಮ್ಮ ಮಾವನ ಹಿಡ್ಕರಿ ಬ್ರೋ, ಬ್ರೋ, ನಮ್ಮ ಮಾವನ ಹಿಡ್ಕರಿ ಬ್ರೋ, ಬ್ರೋ, ನಮ್ಮ ಮಾವನ ಹಿಡ್ಕರಿ ಬ್ರೋ, ಬ್ರೋ, ನನ್ನ ಕಾಪಾಡ ಬ್ರೋ, ನಮ್ಮ ಮಾವನ ಬಿಡ್ಬೇಡ ಬ್ರೋ, ಹಿಡ್ಕರಿ ಬ್ರೋ.
ಏ, ನೀ ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರು, ಎಲ್ಲಿ ಹೋಗಬೇಡ. ನಾವೆಲ್ಲ ನಿನ್ನ ಕರ್ಕೊಂಡ್ ಬರ್ತೀವಿ, ಅಲ್ಲೇ ಇರು, ಅಲ್ಲೇ ಇರು. ಏ ನಾಯಕ, ಅದು ಯಾಕಪ್ಪ ತಗೊಂಬಪ್ಪ. ಏ, ಅಲ್ಲಿ ಮಾವನ್ ಲುಂಗಿ ಬಿಚ್ಕೊಂಬರ್ರಿ.
पैसा ही पैसा होगा।
ಸುತ್ತ.
ए, उठा ले रे देवा, उठा ले रे बाबा।
ನನ್ನ ಕಾಪಾಡಿ ಬ್ರೋ, ನನ್ನ ಕಾಪಾಡಿ.
ओ बेटा, मौज कर दी। हाँ, मौज कर दी, वाह बेटे, वाह।
ಸರಿ, ಸರಿ. ಹೊಡೆಯಂಗಿಲ್ಲ ಬ್ರೋ, ಹೊಡೆಯಂಗಿಲ್ಲ ಬ್ರೋ.
ಏನೋ
ಫೋನ್ ಕೊಡು ಮಾವ, ಫೋನ್ ತಾ.
ಕುಂತ್ಕೊಂಡ್ ಮಾತಾಡು.
ಫೋನ್ ತಾ.
ಕುಂತ್ಕೊಂಡ್ ಮಾತಾಡು.
ಯಾರಿಗೆ ಫೋನ್ ಮಾಡ್ತಿ? ನಂಬಿಕೆ ದ್ರೋಹ ಬ್ರೋ, ನಂಬಿಕೆ ದ್ರೋಹ, ನಂಬಿಕೆ ದ್ರೋಹ, ನಮ್ಮ ಮಾವ ನಂಬಿಕೆ ದ್ರೋಹ ಬ್ರೋ.
ಹೆಂಗ್ ಬಿದ್ದಿದ್ರು?
ಏನಿಲ್ಲ ಅಣ್ಣ, ಹುಚ್ಚವೇ ಕೊಚ್ಚಿ ನನ್ಗೆ ತನ್ನಾಟ ತಾನೇ ಬಿದ್ದಣ್ಣ.
ಅಲ್ಲ, ನೀನೇ ತಪ್ಪಿದೆ ಅಂತನಲ್ಲ.
ತಪ್ಪಿಲ್ಲ ಅಣ್ಣ, ನಾನು ತಪ್ಪಿಲ್ಲ ಅಣ್ಣ, ನನಗೇನು ಗೊತ್ತಿಲ್ಲ ಅಣ್ಣ.
ಬರ್ರಿ, ಕುಂತ್ಕೊಂಡು ಮಾತಾಡೋಣ ಬರ್ರಿ.
ಹುಚ್ಚ ಹೋಗಿ ತಾನೇ ಬಿದ್ದ.
ಬರ್ರಿ, ಕುಂತ್ಕೊಂಡು ಮಾತಾಡೋಣ.
ಏ, ಎಲ್ಲ ವಿಡಿಯೋ ಮಾಡ, ವಿಡಿಯೋ ಮಾಡಲ್ಲ.
ಅಣ್ಣ, ಮಾಮ ಹನುಮಂತ ಮಾಮ ಇಲ್ಲಿ ಕೆರೆ ಬಡ್ಡಿ ಕರ್ಕೊಂಬಂದಿದ್ದ. ಕರ್ಕೊಂಡ್ ಮಾತಾಡ ಬಂದು ಕರ್ಕೊಂಬಂದು ಕೆಳಗೆ ದೂಕಿ ಬಿಟ್ಟಿದ್ದ ಅಣ್ಣ, ಕೆರೆಗೆ ಕೆಳಗ ಕೆಳಗೆ ಬಿದ್ದಿದ್ದೆ ಅಣ್ಣ.
ಏನಾಯ್ತಪ್ಪ ಈಗ?
ಅಣ್ಣ, ಜೀವದ ಹೆಚ್ಚಾಗದ ಅಣ್ಣ ಈಗ.
ಏನಾಯ್ತು ಅಣ್ಣ, ಇದು ಹೆಂಗ್ ಬಿದ್ದಿ ನೀನು?
ಅಣ್ಣ, ನಮ್ಮ ಮಾವ ಕರ್ಕೊಂಬಂದ ಇಲ್ಲಿ ಮಾತಾಡಂಬ, ಇದೆಲ್ಲ ನಿಸರ್ಗವಾಗಿ ಚಂದ ಅಂತ ಹೇಳ್ದ. ಇಲ್ಲಿ ಕುಂತ್ಕೊಂಡಿದೀವಿ ಇಲ್ಲಿ. ಆಮ್ಯಾಗ ನಾನು ಹುಚ್ಚಾಯ್ದು ಬರ್ತ ಮಾವ ಅಂತ ಎತ್ತಿಗೇಸಿ ನಾನು ಇಲ್ಲಿ ಹೋದೆ. ಅಲ್ಲಿ ಹೋದ ತಕ್ಷಣ ಮಾವ ತಳ್ಳಿಬಿಟ್ಟ ಬ್ರೋ ನನ್ನ.
ಸರಿ ಬಿಟ್ಟ.
ತಳ್ಳಿಬಿಟ್ಟ, ಕೆಳಗೆ ಬಿದ್ದು ಬಿಟ್ಟಿ ಬ್ರೋ. ಇಷ್ಟ ಹಾಳಾಗದ ನೋಡಿ ಬ್ರೋ, ಇಂಥವ್ರ ಕೆಳಗೆ ಬಿಟ್ಟ
ಏ, ಕಾಲ್ ಜಾರ್ ಬಿದ್ದಿದಂತ.
ನನಗೇನು ಉತ್ಸಾಹನ ಉತ್ಸಾಹನ ಬ್ರೋ, ನನಗೇನು ನಮ್ಮ ಮಾವನ ತಳ್ಳಿಬಿಟ್ಟ ಬ್ರೋ. ಇಷ್ಟ ಹಾಳಾದ ನೋಡು ಬ್ರೋ. ನಾನು ಭೂತ ಬ್ರೋ, ನನಗೆ ಈಜು ಬರ್ತದ ಬ್ರೋ.
ಶಾಂತಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ನೀನು ಆತ ಗಾಡಿ ಕರ್ಕೊಂಡು ಹೋಗು, ಆತ ನಮ್ ಗಾಡಿ ಕರ್ಕೊಂಡ್ ಬರ್ತೀವಿ.
ಆಯ್ತು, ಆಯ್ತು.
ಬೇಡ, ಬೇರೆ ಬೇರೆ ನೀನ್ ಆ ಕಡೆ ಕರ್ಕೊಂಡು ಹೋಗು, ನಾವ್ ಈ ಕಡೆ ಕರ್ಕೊಂಡ್ ಬರ್ತೀವಿ.
ಒಂದೇ ಸಲ ಕಳ್ಸೋದು.
ಬ್ರೋ, ನನಗೆ ಎಂತ ಮೋಸ ಮಾಡಿದ ಬ್ರೋ ನಮ್ಮ ಮಾವ.
ಬರ್ರಿ ಬರ್ರಿ, ಆತ ನಿನ್ ಕರ್ಕೊಂಡು ಹೋಗಪ್ಪ.